ನಮಸ್ತೆ ಎಲ್ಲರಿಗೂ. P M E G P ಸ್ಕೀಮಲ್ಲಿ loan ತೊಗೊಂಡು ಮೂರು ವರ್ಷ ಕಂಪ್ಲೀಟ್ ಆಗಿರೋರಿಗೆ ಈ ಒಂದು ಏನು ನೆಕ್ಸ್ಟ್ ಪ್ರೋಸೆಸ್ ಏನಿದೆ, ನಿಮ್ಮ ಸಬ್ಸಿಡಿ ಅಮೌಂಟ್ ಎಫ್ ಡಿ ಆಗಿರುತ್ತಲ್ಲ, ಸೊ ಅಮೌಂಟನ್ನ ನಿಮ್ಮ ಅಕೌಂಟಿಗೆ ಹೇಗೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟಾಗಿ ನೋಡೋಣ. ಸೊ ಮೊದಲನೇದಾಗಿ ನಿಮಗೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅಂತ ಒಂದು ಮಾಡ್ತಾರೆ. ಸೊ ಅದು ಬಂದು ಯಾವ ಥರ ಅಂತಂದರೆ, ನಿಮ್ಮ ಯೂನಿಟ್ಟು ಏನಿರುತ್ತೆ ಜಾಗ, ನೀವು ಲೋನ್ ತೊಗೊಂಡಾಗ ಬ್ಯಾಂಕಲ್ಲಿ ನಿಮಗೆ ಅದೊಂದು ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡಿರ್ತಾರೆ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಆನ್ಲೈನಲ್ಲಿ ನಿಮಗೆ ಯೂನಿಟ್ ಅಡ್ರೆಸ್ ಅಂತ ಬರುತ್ತೆ, ಒಂದು ಕಮ್ಯುನಿಕೇಷನ್ ಬಂದು ಒಂದು ಅಡ್ರೆಸ್ ಇರುತ್ತೆ, ಇನ್ನೊಂದು ನಿಮ್ಮ ಯೂನಿಟ್ ಅಡ್ರೆಸ್ ಅಂತ ಒಂದು ಬರುತ್ತೆ. ಸೊ ಆ ಒಂದು ನಿಮ್ಮ ಒಂದು ಫ್ಯಾಕ್ಟ್ರಿ ಇಲ್ಲ ಒಂದು ಅಂಗಡಿ ಏನಿರುತ್ತೆ, ಸೊ ಆ ಆ ಜಾಗದ್ದು ಅಡ್ರೆಸ್ಗೆ G P S location share ಮಾಡ್ಕೊಂಡಿರ್ತಾರೆ. ಅಂದರೆ ಬ್ಯಾಂಕಿಂದ ಬಂದಿರ್ತಾರಲ್ಲ ನಿಮಗೆ ಸಿಬ್ಬಂದಿಗಳು, ಅವರದ್ದು ಲೊಕೇಶನ್ ಶೇರ್ ಆಗಿರುತ್ತೆ. ಸೊ ಇದು ಮೊದಲೆಲ್ಲ ಯಾವ ಥರ ಆಗಿರೋದು ಅಂತಂದರೆ, ನಿಮಗೆ ಅದಕ್ಕೆ ಆದಂಥ ಒಂದು ಏಜೆನ್ಸಿ ಟೆಂಡರ್ ಕರೆದಿರ್ತಾರೆ, ಕೆ ವಿ ಸಿಯಿಂದ ಅದು ಮಾಡಿರ್ತಾರೆ. ಅವರಿಂದ ನಿಮಗೆ ನೇರವಾಗಿ ನಿಮ್ಮ ಒಂದು ಏನು ಲೊಕೇಶನ್ ಇರುತ್ತೆ, ಅಂಗಡಿ ಅಡ್ರೆಸ್ಸು, ಬ್ಯಾಂಕ್ಗೆ ನಿಮಗೆ ಮೀಟ್ ಮಾಡಿ ನಿಮ್ಮ ಲೋನ್ ಅಕೌಂಟ್ನ ಇದ್ರನ್ನ ರನ್ನಿಂಗ್ ಇದೆ ಅಂತ ನೋಡಿಕೊಂಡು, ಎನ್ ಪಿ ಏನಾದರೂ ಆಗಿದ್ರೆ ಅಲ್ಲಿ ಡ್ರಾಪ್ ಮಾಡ್ತಾರೆ ಅದನ್ನು, ಇಲ್ಲ ಅವರು ಲೋನೆಲ್ಲ ಕರೆಕ್ಟಾಗಿ ರೀಪೇಮೆಂಟ್ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ನಿಮ್ಮ ಒಂದು ಜಾಗಕ್ಕೆ ಬರ್ತಿದ್ರು. ಇವಾಗ ಅದನ್ನು ನಮಗೆ ಪೋಸ್ಟ್ ಆಫೀಸ್ ಅವ್ರಿಗೆ ಕೊಟ್ಟಿರೋದ್ರಿಂದ ಈಗ ಪೋಸ್ಟ್ ಆಫೀಸಿಂದನೇ ನೇರವಾಗಿ ನಿಮ್ಮ ಒಂದು ಇದಕ್ಕೆ ಬರ್ತಾರೆ. ಕೆಲವೊಬ್ಬರು ನಿಮಗೆ ಫೋನ್ ಮಾಡಿಕೊಂಡು ಬರ್ತಾರೆ, ಕೆಲವೊಬ್ಬೊಬ್ರಿಗೆ ನಿಮ್ಮದೊಂದೇನು ಮೂರು ವರ್ಷ ಕಂಪ್ಲೀಟ್ ಆಗಿರೋದು, ನಿಮ್ಮ ಮೊಬೈಲ್ ನಂಬರ್ ಅವಾಗ ಯಾವುದಿರುತ್ತೆ ಅನ್ನೋ ಗೊತ್ತಿಲ್ಲ. ಕೆಲವೊಬ್ಬರು ಕಾಲ್ ಮಾಡಲ್ಲ. ಸೊ ನೀವಾಗ ನೀವೇ ಭೇಟಿ ಮಾಡಿದ್ರೆ ಮಾತ್ರ ನಿಮಗೆ ಆ ಒಂದು ಸ್ಕೀಮ್ ಆ ಅಮೌಂಟ್ನ ನೀವು ತೊಗೊಳೋದಕ್ಕಾಗೋದು. ನೀವು ನಿಮ್ಮ ಮೂರು ವರ್ಷ ಕಂಪ್ಲೀಟ್ ಏನಾದರೂ ಆಗಿದ್ದರೆ, ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತೆರಡು ಈ ಇಯರ್ದು ಏನಾದರೂ ನಿಮ್ಮದು ಕಂಪ್ಲೀಟ್ ಆಗಿದ್ದರೆ ಮೂರು ವರ್ಷ ಲೋನ್ ರಿಲೀಸ್ ಆಗಿ, ಅಂದರೆ ನಿಮಗೆ ಲೋನ್ ಅಮೌಂಟು ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿ ಮೂರು ವರ್ಷ, ಅಂದರೆ ಫೈನಾನ್ಷಿಯಲ್ ಇಯರು ಅಂದರೆ ಏಪ್ರಿಲ್ ಟು ಮಾರ್ಚು ಈ ಥರ ಬರುತ್ತೆ. ಸೊ ಆ ಒಂದು ಮೂರು ವರ್ಷ ನಿಮಗೆ ಹಿಂದೆ ಹೋಗಲಿ ಇವಾಗಿಂದ. ಸೊ ಆವಾಗ ಅಂಥದ್ದೇನಾದರೂ ಇದ್ದರೆ ನೀವು ಫಸ್ಟು ಏನು ಮಾಡಬೇಕು ಅಂದರೆ, ನೀವು ಎಲ್ಲಿ ಲೋನು ಅಪ್ಲಿಕೇಶನ್ ಹಾಕಿರ್ತೀರ, ಡಿ ಐ ಸಿ ಆಗ್ಬೋದು, ಕೆ ವಿ ಆಗ್ಬೋದು, ಈ ಥರ ಇರುತ್ತೆ. ಇಲ್ಲಾಂದರೆ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಪ್ರತಿಯೊಂದು ಇಲ್ಲ ಒಂದು ಡಿಸ್ಟಿಕ್ಕಲ್ಲಿ ಇರುತ್ತೆ. ಸೊ ಮೇನು ಡಿಸ್ಟಿಕ್ಕಲ್ಲೇ ಇರುತ್ತೆ. ಆ ಡಿಸ್ಟಿಕ್ಕಲ್ಲಿ ನೀವು ಹೋಗಿ ಒಂದು ಇಂಡಸ್ಟ್ರೀಸ್ ಒಂದು ಕಾಮರ್ಸ್ ಡಿಪಾರ್ಟ್ಮೆಂಟ್ಗೆ ಹೋದರೆ ನಿಮ್ಮ ಒಂದು ತಾಲೂಕಿಗೆ ಸಂಬಂಧಪಟ್ಟಂತೆ ಅವರು ನಿಮಗೆ ಮೊಬೈಲ್ ನಂಬರ್ಗಳು ಕೊಟ್ಟಿರ್ತಾರೆ. ಅಂದರೆ ಆ ಒಂದು ಪೋಸ್ಟ್ ಆಫೀಸಿಂದ ಬಂದು ನಿಮ್ಮ ಒಂದು ಜಾ ನಿಮ್ಮ ತಾಲೂಕಿಗೆ ಒಬ್ಬರು ಅಂತ ಕೊಟ್ಟಿರ್ತಾರೆ. ಸೊ ಅವ್ರ ನಂಬರ್ನ ನೀವು ಕಲೆಕ್ಟ್ ಮಾಡ್ಕೋಬೋದು. ಅಲ್ಲಿ ನೀವು ಅವ್ರ ಮೊಬೈಲ್ ನಂಬರ್ ಇಸ್ಕೊಂಡ್ರೆ ನೀವು ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಬೋದು. ಯಾಕೆಂದರೆ ಅವ್ರ ಹತ್ರ ಬಂದಿದ್ರೂ ಕೂಡ ಅವ್ರು ಮಾಡಿರಲ್ಲ, ಪ್ರೆಸರ್ ಇರೋದು ಮಾಡಿರ್ತಾರೆ, ಕೆಲವೊಂದು ನನಗೆ ಬಿಟ್ಟಿರ್ತಾರೆ ಮಾಡೋಣ ಅಂತ. ಕೆಲವೊಬ್ರು ಏನು ಮಾಡ್ತಾರೆ, ಸಿನ್ಸಿಯರಾಗಿ ವರ್ಕ್ ಮಾಡಿರ್ತಾರೆ. ಸೊ ಇನ್ನು ಕೆಲವ್ರು ಏನು ಮಾಡಿರ್ತಾರೆ, ಸೊ ಅದನ್ನ ಹಂಗೆ ಇಟ್ಟಿರ್ತಾರೆ, ಫೋನ್ ಮಾಡಿದವ್ರಿಗೆ ಅಷ್ಟೇ ಅಟೆಂಡ್ ಮಾಡ್ತಾ ಇರ್ತಾರೆ. ಇಲ್ಲ ಅವ್ರು ನಿಮ್ಮ ಮೊಬೈಲ್ ನಂಬರ್ ಕನೆಕ್ಟ್ ಆಗಿರಲ್ಲ ಅವ್ರಿಗೆ, ಸೊ ಅದನ್ನ ಪೆಂಡಿಂಗ್ ಇಟ್ಕೊಂಡಿರ್ತಾರೆ. ಇಲ್ಲ ಅಡ್ರೆಸ್ ಸಿಕ್ಕಿಲ್ಲ ಅಂತೇಳಿ ನಾನ್ ಟ್ರೇಸಬಲ್ ಅಂತ ಹಾಕ್ಬಿಟ್ಟಿರ್ತಾರೆ. ಕೆಲವೊಂದು ಯೂನಿಟ್ ರನ್ನಿಂಗ್ ಇಲ್ಲ, ಜಾಗದಲ್ಲಿ ಏನೂ ಇಲ್ಲ ಅಂತ ಹಾಕ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ನಿಮ್ಮದೆಲ್ಲ ಕರೆಕ್ಟಾಗಿದೆ ಅಂತ ಅಂದರೆ ನೀವು ಅವ್ರನ್ನ ಒಂದು ಕಾಂಟ್ಯಾಕ್ಟ್ನ ನಂಬರ್ ತೊಗೊಂಡು ಅವ್ರನ್ನ ನೀವು ಭೇಟಿ ಮಾಡಿ ಅವ್ರಿಗೆ ನೀವು ಹೇಳಿ ಈ ಥರ ಇದೆ ನಂದು ಅಂತೇಳಿ ನಿಮ್ಮ ಅಪ್ಲಿಕೇಶನ್ ನಂಬರು ಇಲ್ಲ ನಿಮ್ಮ ಹೆಸರು ಇಲ್ಲ ನಿಮ್ಮ ತಂದೆ ಹೆಸರು ಇಬ್ಬರದ್ದು ಅವ್ರಿಗೆ ಹೇಳಿದ್ರೆ ಸೊ ಅವ್ರು ಅದನ್ನು ಚೆಕ್ ಮಾಡ್ಕೊತಾರೆ. ನಿಮ್ಮದು ಅಕ್ನಾಲಜ್ಮೆಂಟ್ ಇರುತ್ತಲ್ಲ P M G P application ಹಾಕಿದ್ಮೇಲೆ ಆ ಅಪ್ಲಿಕೇಶನ್ I D ಕೊಡಿ ಅವ್ರಿಗೆ. ಆ I D ಕೊಟ್ಟರೆ ನಿಮಗೆ ಅವ್ರಿಗೆ ಬಂದಿದೆ ಬಂದಿಲ್ಲ ಅಂತ ನಿಮ್ಗೆ ಕನ್ಫರ್ಮ್ ಮಾಡಾಗಿ ಹೇಳ್ತಾರೆ. ಸೊ ಬಂದಿಲ್ಲ ಅಂತಂದರೆ ಯಾವಾಗ ಬರುತ್ತೆ ಅಂತ ಅವ್ರನ್ನ ಕೇಳಿಕೊಂಡು ಅವ್ರ ನಂಬರ್ನ ನೀವು ಇಸ್ಕೊಂಡಿರ್ರಿ. ಅದನ್ನು ನೀವು ತೊಗೊಂಡಾದ್ಮೇಲೆ ಅವ್ರಿಗೆ ನೀವು ಕಾಲ್ ಮಾಡಿ ಅವ್ರು ಬಂದು ನಿಮಗೆ ನಿಮ್ಮ ಯೂನಿಟ್ಗೆ ಬ್ಯಾನರ್ ಎಲ್ಲ ಇರುತ್ತಲ್ಲ, ಸೊ ನಿಮ್ಮದು ಯೂನಿಟ್ ಹೆಸರು ಪ್ರೊಪ್ರೈಟರ್ ನೇಮ್ ನಿಮ್ಮದೇ ಇರಬೇಕು. ಸೊ ಅದೆಲ್ಲ ಕರೆಕ್ಟಾಗಿದೆ ಅಂತಂದರೆ ಅವರೆಲ್ಲ ನಿಮ್ಗೊಂದು ಜಿ ಪಿ ಎಸ್ ಒಂದು ಫೋಟೋ ತೊಗೊತಾರೆ. ಸೊ ಆ ಒಂದು ಜಿ ಪಿ ಎಸ್ ಫೋಟೋ ಏನಿರುತ್ತೆ ಆ ಫೋಟೋನ ತಗೊ ಫೋಟೋ ತೊಗೊಂಡು ಅದನ್ನು ಬಂದು ಅಪ್ಲೋಡ್ ಮಾಡ್ತಾರೆ. ಅದಕ್ಕೆ ಮುಂಚೆ ನಿಮಗೊಂದು ಬ್ಯಾಂಕ್ ನಿಮ್ಮ ಬ್ಯಾಂಕಿಗೆ ಒಂದು ಫಾರ್ಮೆಟ್ ಕೊಟ್ಟಿರ್ತಾರೆ, ಆ ಒಂದು ಅವ್ರದ್ದೇ ಒಂದು ಫಾರ್ಮೆಟ್ ಕೊಡ್ತಾರೆ. ಆ ಫಾರ್ಮೆಟು ನೀವೇ ಮಾಡಿಸ್ಕೊಬಂದರೆ ತುಂಬ ಬೇಗ ಆಗುತ್ತೆ. ಅವರೇ ಬ್ಯಾಂಕ್ ಕೊಟ್ಟಿದ್ದೀರಿ, ಅವ್ರು ಕೊಡ್ತಾರೆ ನಾವು ಇಸ್ಕೋತೀರಿ ಅಂತಂದರೆ ಅದಾಗಲ್ಲ. ನೀವೇ ತೊಗೊಂಡೋಗ್ಬಿಟ್ಟು ನೀವು ಅವ್ರಿಗೆ ಒಂದು ಆ ಫಾರ್ಮೆಟ್ನ ಬ್ಯಾಂಕಿಗೆ ಕೊಟ್ಬಿಟ್ಟು ನಾನು ಈ ಥರ ಪಿ ಎಮ್ ಇ ಜಿ ಪಿಲಿ ತೊಗೊಂಡಿದ್ದೀನಿ ತಮ್ಮ ಬ್ಯಾಂಕಲ್ಲಿ ಅಂತೇಳಿ ಅವ್ರಿಗೆ ಗೊತ್ತಾಗುತ್ತೆ. ಅದಾದಮೇಲೆ ಅವರು ಅದನ್ನೆಲ್ಲ ಫಿಲ್ ಮಾಡಿಕೊಡ್ತಾರೆ. ಎಷ್ಟು ಅಮೌಂಟ್ ರಿಲೀಸ್ ಆಗಿದೆ, ಸಬ್ಸಿಡಿ ಅಮೌಂಟ್ ಎಷ್ಟು ಎಫ್ ಡಿ ಆಗಿದೆ, ಸೊ ಲೋನ್ ಅಮ್ ಲೋನ್ ಅವ್ರಿಗೆ ಸ್ಯಾಂಕ್ಷನ್ ಕೊಟ್ಟಿದ್ದ ಡೇಟ್ ಯಾವಾಗ, ಆಮೇಲೆ ನಿಮಗೆ ಆ ಅಮೌಂಟ್ ರಿಲೀಸ್ ಮಾಡಿದ್ದು ಯಾವಾಗ ಅನ್ನೋದನ್ನು ಅವರು ಅದರಲ್ಲೆಲ್ಲ ಮೆನ್ಷನ್ ಮಾಡಿ, ಅದಾದಮೇಲೆ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ ಇಲ್ವಾ ಅನ್ನೋದನ್ನು ಡೇಟ್ ಅವರಲ್ಲಿ ಕನ್ಫರ್ಮ್ ಮಾಡ್ಕೊತಾರೆ. ಅದಾಕಾದ್ಮೇಲೆ ಬ್ಯಾಂಕಿಂದ ಸೀಲು ಮತ್ತು ಸೈನು ಇದೆರಡು ನಿಮಗೆ ಅವರು ಅದು ಹಾಕ್ಬಿಟ್ಟು ಆ ಫಾರ್ಮೆಟ್ ಕೊಡ್ತಾರೆ. ಅದನ್ನು ತಂದು ನೀವು ನೀವು ಏನು ಪೋಸ್ಟ್ ಆಫೀಸಿಂದ ಬಂದಿರ್ತಾರೆ ನಿಮಗೆ ಅವರು ವೆರಿಫಿಕೇಷನ್ ಮಾಡೋರು, ಅವ್ರಿಗೆ ಕೊಟ್ಟರೆ ಅವ್ರು ಅದನ್ನು ಫೋಟೋ ಹೊಡೆದು ಅದನ್ನು ಕೂಡ ವೆಬ್ಸೈಟ್ಗೆ ಅಪ್ಲೋಡ್ ಮಾಡ್ತಾರೆ. ನಂತರ ನಿಮಗೆ ಅವರು ಅದನ್ನೆಲ್ಲ ಅಪ್ಲೋಡ್ ಆಗಿದೆ ಅಂತ ಅಂದಮೇಲೆ ನೆಕ್ಸ್ಟು ಅವ್ರು ಹೋಗಿ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿರ್ತಾರಲ್ವ, ಅದಾದಮೇಲೆ ನೀವು ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಆಗ್ಬೋದು, ಇಲ್ಲ ಕೆ ವಿ ಐ ಸಿ ಆಗ್ಬೋದು, ಇಲ್ಲಾಂದರೆ ಕೆ ವಿ ಐ ಬಿ ಆಗ್ಬೋದು. ಈ ಏಜೆನ್ಸಿಲಿ ತೊಗೊಂಡಿರ್ತೀರಲ್ವ ನೀವು, ಆ ಏಜೆನ್ಸಿಲಿ ತೊಗೊಂಡಿರೋದನ್ನು ಅವರು ಡೀಟೇಲಾಗಿ ಕನ್ಫರ್ಮೇಷನ್ನ ವೆರಿಫೈ ಮಾಡಿ ಅವರು ಅದನ್ನು ಸೀಲು ಸೈನ್ ಹಾಕಿ ಮತ್ತೆ ಅದನ್ನು ಪೋರ್ಟಲಲ್ಲಿ ಅಪ್ಲೋಡ್ ಮಾಡ್ತಾರೆ. ಸಂಬಂಧಿಸಪಟ್ಟ ಏಜೆನ್ಸಿ, ಮೂರು ಏಜೆನ್ಸಿ ಬರುತ್ತಲ್ವ ಇದರಲ್ಲಿ, ಗೊತ್ತಿಲ್ಲ ಅಂತಂದರೆ ನಾನು ಹಿಂದೆ ಎಲ್ಲ ವೀಡಿಯೋ ಮಾಡಿದ್ದೀನಿ, ಅದ್ರಲ್ಲಿ ನೀವು ಚೆಕ್ ಮಾಡಿ. ಸೊ ಅದು ಯಾವ ಥರ ಏನಾಗುತ್ತೆ ಅಂತ ಆ ಥರ ಬರುತ್ತಲ್ಲ. ಅವ್ರು ಏನು ಮಾಡ್ತಾರೆ, ಅದನ್ನು ಪ್ರಿಂಟೌಟ್ ತೊಗೊಂಡು ಅದನ್ನು ತೆಗೆದು ನೀವೊಂದು ರಿಕ್ವೆಸ್ಟ್ ಕೊಟ್ಟರೆ ಇನ್ನೂ ತುಂಬ ಒಳ್ಳೆಯದು. ಸಂಬಂಧಪಟ್ಟಂಥ ಏನೋ ಏಜೆನ್ಸಿಗೆ ಹೋಗಿ, ಅಂದರೆ ಕೈಗಾರಿಕಾ ಇಲಾಖೆ ಇಲ್ಲಾಂದರೆ K V I B K V I C ಬರುತ್ತಲ್ಲ, ಅವ್ರಿಗೋಗಿ ನೀವೊಂದು ರಿಕ್ವೆಸ್ಟ್ ಕೊಟ್ಟರೆ ಈ ರೀತಿ ನಾನು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಿದೆ, ಪೋಸ್ಟ್ ಆಫೀಸಿಂದ ಬಂದಿದ್ದಾರೆ, ಸೊ ದಯವಿಟ್ಟು ನನ್ನ ಏನು ಮಾರ್ಜಿನ್ ಮನಿ ಅಮೌಂಟ್ ಅಂದರೆ ಸಬ್ಸಿಡಿ ಅಮೌಂಟ್ ಏನಿದೆ ಅದು ನನ್ನ ಅಕೌಂಟ್ ಖಾತೆಗೆ ಜಮೆ ಮಾಡಿಕೊಡಿ ಅಂತ ಒಂದು ರಿಕ್ವೆಸ್ಟ್ ಕೊಟ್ಟರೆ ನೀವು ಆ ಒಂದು ರಿಕ್ವೆಸ್ಟ್ ಮೇಲೆ ಸ್ವಲ್ಪ ಬೇಗ ಅಂದರೆ ಮೂವ್ ಮಾಡ್ತಾರೆ. ಇಲ್ಲ ಅಂತಂದರೆ ಅವರು ನೋಡಿದಾಗ ನೋಡಿದ್ರು, ಮಾಡಿದಾಗ ಮಾಡಿದ್ರು, ಆ ಥರ ಆಗುತ್ತೆ. ಸೊ ನೀವು ರಿಕ್ವೆಸ್ಟ್ ಕೊಟ್ಟಾಗ ಓಕೆ ಇದೊಂದು ಲೆಟರ್ ಕೊಟ್ಟಿದ್ದಾರೆ ಅಂತೇಳಿ ಅದಕ್ಕೊಂದು ರಿಪ್ಲೈ ಮಾಡೇ ಮಾಡ್ತಾರೆ ನಿಮಗೆ. ಸೊ ಅದಾದಮೇಲೆ ಆ ಒಂದು ನಿಮಗೂ ಒಂದು ಕಾಪಿ ಕೊಡ್ತಾರೆ, ನಿಮ್ಮ ಸಬ್ಸಿಡಿ ಅಮೌಂಟ್ ಆಗಿದೆ ಅಂತ. ನೀವು ಅದನ್ನು ತೊಗೊಂಡೋಗಿ ಬ್ಯಾಂಕಿಗೆ ಕೊಟ್ಟರೆ ಸೊ ನಿಮಗೆ ಇಮಿಡಿಯೇಟ್ ಆ ಅಮೌಂಟ್ ಏನಿರುತ್ತೆ ಅದನ್ನು ನಿಮ್ಮ ಇದಕ್ಕೆ ಕ್ರೆಡಿಟ್ ಮಾಡಿಕೊಡ್ತಾರೆ. ಅಂದರೆ ನಿಮ್ಮ ಏನು ಬ್ಯಾಂಕ್ ಇರುತ್ತಲ್ಲ ಅದನ್ನು ಕೊಟ್ಟಿದ ತಕ್ಷಣ ಅದನ್ನು ನಿಮ್ಮ ಅಕೌಂಟ್ಗೆ ವಿತಿನ್ ಡೇ ಮಾಡ್ಬೋದು, ನಿಮಗೆ ಮಾಡ್ಬೋದು. ಅದ್ರ ಜೊತೆಗೆ ಏನಾದರೂ ಅವ್ರೇನಾದರೂ ನಿಮಗೆ ಸಬ್ಸಿಡಿ ಅಮೌಂಟ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ಅವಾಗಿಂದನೂ ನಿಮ್ಗೆ ಎಫ್ ಡಿ ಆಗಿರುತ್ತಲ್ಲ, ಅದಕ್ಕೆ ಅವರೇ ನಿಮ್ಗೆ ಇಂಟ್ರೆಸ್ಟ್ ಕೊಡಲ್ಲ. ಬಟ್ ಅದಕ್ಕೇನಾದರೂ ಅವ್ರು ಇಂಟ್ರೆಸ್ಟ್ ಹಾಕಿದರೆ ನೀವು ಅದ್ರ ಬಗ್ಗೆ ಮಾತಾಡಿ ಅವ್ರ ಹತ್ರ. ನೀವು ನಾನು ತೊಗೊಂಡಿರೋದು ಹತ್ತು ಲಕ್ಷ ಲೋನ್ಗೆ ಮೂರು ಲಕ್ಷ ಸಬ್ಸಿಡಿ ಇದೆ ಅಂತಂದರೆ, ನೀವು ಈ ಮೂರುವರೆ ಲಕ್ಷಕ್ಕೂ ಸೇರಿಸಿ ನನ್ನ ಹತ್ರ ಬಡ್ಡಿ ಕಟ್ಟಿಸ್ಕೊಂಡಿದ್ದೀರಾ ಅಂತಂದರೆ ನೀವು ಅದನ್ನು ರಿಯಂಬರ್ಸ್ಮೆಂಟ್ ಮಾಡಿಸ್ಕೋಬೋದು. ಅದು ನೀವು ಮ್ಯಾನೇಜರ್ ಹತ್ರ ಕೂತ್ಕೊಂಡು ಮಾತಾಡಬೇಕಾಗುತ್ತೆ. ಅವ್ರೇನಾದರೂ ಒಪ್ಪಲಿಲ್ಲ ಅಂತಂದರೆ, ಕನ್ಫರ್ಮೇಷನ್ ಆಗಿ ನಾನು ಎಷ್ಟಕ್ಕೂ ನೀವು ಬಡ್ಡಿ ಕಟ್ಟಿದ್ದೀರಾ ಅಂತಂದರೆ, ನೀವು ಎಲ್ ಡಿ ಎಮ್ ಬರ್ತಾರಲ್ಲ, ಲೀಡ್ ಬ್ಯಾಂಕ್ ಮ್ಯಾನೇಜರ್, ಅವ್ರನ್ನ ಭೇಟಿ ಮಾಡಿ ಅವ್ರಿಗೊಂದು ರಿಕ್ವೆಸ್ಟ್ ಕೊಟ್ಟರೆ ಈ ಥರ ಮಾಡಿದ್ದಾರೆ ಅಂತಂದರೆ, ನೀವೇನು ಆ ಬಡ್ಡಿ ಕಟ್ಟಿರ್ತೀರ ಮೂರುವರೆ ಲಕ್ಷ ಅಮೌಂಟ್ಗೆ, ಇದು ಸರ್ಕಾರ ನಿಮ್ಮ ಹೆಸರಲ್ಲಿ ಎಫ್ ಡಿ ಮಾಡಿಟ್ಟಿರೋದ್ರಿಂದ ಸೊ ಅದಕ್ಕೂ ಕೂಡ ಅವರು ಬಡ್ಡಿ ಹಾಕಂಗಿರಲ್ಲ, ಬಟ್ ಬಡ್ಡಿ ಕೊಡೋಂಗೂ ಇರಲ್ಲ ನಿಮಗೆ. ಬಟ್ ಅವ್ರೇನಾದರೂ ಬಡ್ಡಿ ಹಾಕಿದರೆ ಅದಕ್ಕೆ ಇಂಟ್ರೆಸ್ಟ್ ಏನಾದರೂ ನಿಮ್ಮ ಕೈಯಿಂದ ಕಟ್ಟಿಸ್ಕೊಂಡಿದ್ರೆ ಅದನ್ನು ನೀವು ರಿಯಂಬರ್ಸ್ಮೆಂಟ್ ಮಾಡಿಸ್ಕೋಬೋದು, ವಾಪಸ್ ಇಸ್ಕೋಬೋದಾಗುತ್ತೆ. ಸೊ ಇದಿಷ್ಟು ನಿಮಗೆ ಪ್ರೋಸೆಸ್ ಇರುತ್ತೆ. ಇಷ್ಟರಲ್ಲಿ ಏನಾದರೂ ನಿಮಗೆ ಇದು ಬಿಟ್ಟು ಏನಾದರೂ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಹಾಗೂ ಕಮೆಂಟ್ ಮಾಡಿ, ನಾನು ಅದನ್ನು ತಿಳಿಸ್ಕೊಡ್ತೀನಿ. ಸೊ ಯಾರಾನ ನಿಮಗೆ P M E G P ತೊಗೊಂಡಿರೋರು ಯಾರಾದರೂ ನಿಮ್ಮ ಸ್ನೇಹಿತರಿದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅದರಿಂದ ಏನೋ ಒಂದು ಹೆಲ್ಪ್ ಆಗ್ಬೋದು. ಸೊ ಅದಾದಮೇಲೆ ನಿಮ್ಗೇನಾದರೂ ಈ P M E G ಪಿನಲ್ಲಿ ನಿಮ್ದು ಇನ್ನೂ ಬಂದಿಲ್ಲ ಅಂತಂದರೆ, ನೀವು ಕೆ ವಿ ಐ ಸಿ ಬರುತ್ತಲ್ಲ, ಅವ್ರಿಗೆ ನೀವು ಕಾಲ್ ಮಾಡಿ ನಂದು ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ ಅಂತ ನೀವು ಅವ್ರಿಗೂ ಕೂಡ ಕಂಪ್ಲೇಂಟ್ ಹೇಳ್ಬೋದು. ಬರೀ ಪೋಸ್ಟ್ ಆಫೀಸಿಂದ ಬರ್ತಾರಲ್ಲ ಅವ್ರನ್ನ ನೀವು ಇದು ಮಾಡಲಿಲ್ಲ ಅಂತಂದರೆ, ಅವ್ರನ್ನ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ, ಕೆ ವಿ ಐ ಸಿ ಅಂತ ಅಂತ ಹೊಡೆದ್ರೆ ನಿಮಗೆ ದೂರವಾಣಿ ನಗರ ಬ್ಯಾಂಗ್ಳೂರು ಬರುತ್ತೆ. ಸೊ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಗೂಗಲ್ಗೆ ಹೋದರೆ ಸಿಗುತ್ತೆ. ಸೊ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ಯಾವಾಗ ನಿಮ್ಮದು ಒಂದು ವೆರಿಫಿಕೇಷನ್ಗೆ ಕೊಡ್ತಾರೆ ಅಂತ ಅವರು ಡೀಟೇಲ್ಸ್ ನಿಮಗೆ ಹೇಳ್ತಾರೆ. ಸೊ ಆ ಒಂದು ಬೇಸ್ ಮೇಲೆ ನಿಮಗೆ ಪೋಸ್ಟ್ ಆಫೀಸಿಂದ ಬಂದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ತಾರೆ. ಇದಿಷ್ಟು ಆದಮೇಲೆ ನಿಮಗೆ ಲೋನು ನಿಮ್ಮದೇನಿದೆ ಅದು ಕ್ಲಿಯರ್ ಆಗುತ್ತೆ.